ಮಾಜಿ ಶಾಸಕ ರಮೇಶ್ ಕುಮಾರ್ ಚೌಡೇಶ್ವರಿ ದೇವಾಲಯಕ್ಕೆ ಭೇಟಿ, ಕಾರ್ಯಕರ್ತರೊಂದಿಗೆ ಸೋಲಿನ ನಂತರ ಮೊದಲ ಸಭೆ. ಶ್ರೀನಿವಾಸಪುರ ಪಟ್ಟಣದ ಚೌಡೇಶ್ವರಿ ದೇವಾಲಯದಲ್ಲಿ ಕಾರ್ಯಕರ್ತರೊಂದಿಗೆ ಮಾಜಿ ಶಾಸಕ ರಮೇಶ್ ಕುಮಾರ್ ಪೂಜೆ ಸಲ್ಲಿಸಿ ಮುಖಂಡರೊಂದಿಗೆ ಸಭೆ ನಡೆಸಲಾಗಿದೆ. ಈ ವೇಳೆ ಮುಖಂಡರೊಂದಿಗೆ ಮಾತನಾಡಿದ ಮಾಜಿ ಶಾಸಕ ರಮೇಶ್ ಕುಮಾರ್, ತಾಲೂಕಿನ ಜಿನಗಲಗುಂಟೆ ಸರ್ವೆ ನಂಬರ್ 1 ಮತ್ತು 2ರಲ್ಲಿ ಅರಣ್ಯ ಒತ್ತುವರಿ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 4 ಬಾರಿ ಜಮೀನು ಜಂಟಿ ಸರ್ವೆ ಆಗಿದೆ. ಎಲ್ಲ ಸರ್ವೆಯಲ್ಲೂ ಕೂಡ ನಾನು ನಿರ್ದೋಷಿ.
ವಾಸ ಮಾಡ್ತಾ ಇದ್ದಾರೆ. ಅಲ್ಲಿ ಅವರ ಎದುರಿನಲ್ಲೇ
ಇತ್ತೀಚೆಗೆ ಶಿವರೆಡ್ಡಿ ಸಲ್ಲಿಸಿದ ಅರ್ಜಿ ವಜಾ ಮಾಡಿದೆ.
ಪಾರ್ಟಿ ಪಂಗಡ ನೋಡಕ್ ಹೋಗ್ಬೇಡಿ.
ನನ್ನ ಜಮೀನು ವಿಚಾರದಲ್ಲಿ ಚೌಡೇಶ್ವರ ದೇವಾಲಯ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ಯಾವ ತಪ್ಪು ಮಾಡಿಲ್ಲ.
ಯಾರು ಈ ಮಾತನ್ನ ನಿಮ್ಗೆ ಹೇಳ್ತಾ ಇರೋದು ಅಂದ್ರೆ, ಇಡೀ ರಾಜ್ಯದಲ್ಲಿ ಇಷ್ಟು ಕೆಲಸ ಮಾಡಕ್ಕೆ ಸಾಧ್ಯವೇ ಇಲ್ಲದೆ ಇದ್ದು ಪಾರ್ಟಿ ಪಂಗಡ ನೋಡದೆ ಕೆಲಸನೂ ಮಾಡಿ ಸೋತು ಮನೇಲಿ ಕೂತಿರ್ತಕ್ಕಂಥವ್ರು ಮತ್ತೆ ಹೇಳ್ತಾ ಇದ್ದೇನೆ, ಬಡವರಿಗೆ ಸಹಾಯ ಮಾಡುವಾಗ ಪಾರ್ಟಿ ನೋಡಬಾರ್ದು, ನೋಡಬೇಡಿ.
ಒಂದು ಗುಂಟೆ ಜಮೀನು ಕೂಡ ನಾನು ಒತ್ತುವರಿ ಮಾಡಿಕೊಂಡಿಲ್ಲ. ಒತ್ತುವರಿ ಆಗಿದೆ ಎಂದು ಅರ್ಜಿ ಹಾಕಿಸಿದವರು ದೇವರು ಅವರನ್ನ ಚೆನ್ನಾಗಿ ಇಟ್ಟಿರಲಿ. ಹಳೆಯ ವಿಚಾರಗಳು ಆಗಿದ್ದು ಆಗಿದೆ, ಅವೆಲ್ಲ ಬಿಟ್ಟು ತಾಲೂಕಿನ ಅಭಿವೃದ್ಧಿಗೆ ನಾನು ಒತ್ತು ಕೊಡ್ತೀನಿ. ಆರೋಪಗಳಿಗೆ ತಲೆಕೆಡಿಸಿಕೊಡುವುದಿಲ್ಲ. ಶ್ರೀನಿವಾಸಪುರ ಪಟ್ಟಣದಲ್ಲಿ ಇದುವರೆಗೂ ನಾನು ಒಂದು ಗುಂಟೆ ಜಮೀನು ಇಲ್ಲ, ಜಮೀನು ಮಾಡೋ ಆಸೆ ಕೂಡ ಇಲ್ಲ.
ತಪ್ಪು ಯಾರಾದರೂ ಮಾಡಿದ್ರೆ ಅವರೇ ಪಶ್ಚಾತ್ತಾಪ ಪಟ್ಕೊಳ್ತಾರೆ, ನಾವು ಪಶ್ಚಾತ್ತಾಪ ಪಟ್ಕೊಳ್ಬೇಕಾಗಿಲ್ಲ.
ಪಟ್ಟಣದ ಹೊಸ ಬಸ್ ನಿಲ್ದಾಣ ಜಿಲ್ಲೆಯಲ್ಲಿ ಅತಿ ಹೆಚ್ಚು ವಿಸ್ತೀರ್ಣದಲ್ಲಿ ಅನುದಾನ ತಂದು 30-40 ವರ್ಷಗಳ ಆಚೆಗೆ ಯೋಜನೆ ಮಾಡಿ ಹೆಚ್ಚು ಜನಸಂಖ್ಯೆ ಆಗುತ್ತಾರೆ ಎಂದು ಯೋಜನೆ ರೂಪಿಸಿ ತಾಲೂಕಿಗೆ railway coach factory, medical college ಮುಂತಾದ ಕಾರ್ಖಾನೆಗಳು ಬರುತ್ತೆ ಅಂತ ಆವತ್ತು ಹೊಸ ಬಸ್ ನಿಲ್ದಾಣ ನಿರ್ಮಾಣ ಮಾಡಿದ್ವಿ.
ಶಿಕ್ಷೆ ಕೊಡುವ ಅಧಿಕಾರ ನಮಗಿಲ್ಲ. ನಾವೆಲ್ಲಿ ಕೂತಿದ್ದೀವಿ? ದೇವಸ್ಥಾನದಲ್ಲಿ ಕೂತಿದ್ದೀವಿ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡೋ ಜವಾಬ್ದಾರಿ ದೇವರಿಗೆ ಬಿಡ್ತೀವಿ. ನಮ್ಮ ಕರ್ತವ್ಯನ ನಾವು ಮಾಡ್ಕೊಂಡು ಹೋಗ್ಬೇಕು. ಆತ್ಮದ್ರೋಹ ಮಾಡಬಾರ್ದು.
ಸರ್ಕಾರ ನಿಮ್ಮ ಜೊತೆಗಿದೆ, ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗಬೇಕು ಅದನ್ನ ಮಾಡಿಸಿಕೊಳ್ಳು, ಯಾರನ್ನು ಬೇಕಾದರೂ ಮಾಡಿಸಿಕೊಡ್ತೀನಿ ಎಂದಿದ್ದಾರೆ.
ಇಲ್ಲಿ ರಾಜಕೀಯಕ್ಕೆ ಸಂಬಂಧಿಸಿದ ಒಂದು ಅಕ್ಷರವನ್ನು ನಾನು ಹೇಳಬಾರ್ದು.
ಇನ್ನು ವಿರೋಧಿಗಳಿಗೆ ಇದೆಲ್ಲ ಟ್ರಯಲ್, ಅಭಿ ಪಿಕ್ಚರ್ ಬಾಕಿ ಹಾಯಿ, ಸೋಮವಾರದಿಂದ ಅಸಲಿ ಆಟ ಶುರು ಮಾಡ್ತೀನಿ ಎಂದು ಟಾಂಗ್ ಕೊಟ್ಟಿದ್ದಾರೆ.
ನನಗೆ 1 ವರ್ಷ 10 ತಿಂಗಳಾದ್ಮೇಲೆ ದೇವ್ರ ಸಮ್ಮುಖದಲ್ಲಿ ಇವತ್ತಿಲ್ಲಿ ಸೇರಿದ್ದೇವೆ. ಒಳ್ಳೆ ಕೆಲಸ. ಈಶ್ವರ ನಂಬಿಕೆ. ನಾನು ಸಾಯಿ ಭಕ್ತ ಆದರೂ ಕೂಡ ಸಾಯಿಬಾಬಾ ನೆನೆಸ್ಕೊಂಡು ಆ ತಾಯಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ. ಯಾರು ಯಾರನ್ನು ಏನು ಅನ್ನಕ್ಕೆ ಹೋಗ್ಬೇಡ್ರಿ. ಇವತ್ತು ಒಳ್ಳೆ ದಿವಸ ಇಲ್ಲಿ ಸೇರ್ಬಿಟ್ಟಿದ್ದೀವಿ, ಒಳ್ಳೇದಂತ ಮಾತಾಡ್ಕೊಂಡಿದ್ದೀವಿ. ನಮ್ಮ ಕೆಲಸ ಏನಿದೆ, ಬಡವ್ರ ಕೆಲಸ ಮುಂದುವರಿಸ್ಕೊಂಡೋಗಿ ಇನ್ನೂ ಮಾಡೋಣ, ಇನ್ನೂ ಮಾಡೋಣ. ನಮ್ಮ ನಮ್ಮ ಕರ್ತವ್ಯ ನಾವು ಮಾಡ್ಕೊಂಡು ಹೋಗೋಣ. ನೀವೆಲ್ಲರೂ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಇವತ್ತಿಲ್ಲಿ ಬಂದಿರೋದು ನನಗೆ ಬಹಳ ಖುಷಿ. ಆಮೇಲೆ ಇತ್ತೀಚೆಗೆ ಒಂದು 2-3 ತಿಂಗಳದ ಅದೇನು ಜಮೀನು ತೋಟ ಸ್ವಾಮಿ ಪೋತ್ನಂತ ಏನು ಹೋಗೋದಿಲ್ಲ. ಚೌಡೇಶ್ವರಮ್ಮನ ಪಾದದ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ, ನಾನು ಯಾವ ತಪ್ಪು ಮಾಡಿಲ್ಲ. ಒಂದೇ ಒಂದು ಕುಂಟೆ ನನಗೆ ಬೇಕಾಗಿಲ್ಲ. ಇದನ್ನು 2002ರಲ್ಲೇ ಸರ್ಕಾರಕ್ಕೆ ಬರೆದು ಕೊಟ್ಟಿದ್ದೇನೆ. ಆದರೆ ಇವೆಲ್ಲವನ್ನೂ ಬಚ್ಚಿಟ್ಟು ಏನೆಲ್ಲ ಬೇಕು, ನಾನು ಒಂದಕ್ಕೂ ಇವತ್ತಿಗೆ ಉತ್ತರ ಕೊಟ್ಟೇ ಇಲ್ಲ, ಇವತ್ತಿಗೆ ಉತ್ತರ ಕೊಟ್ಟಿಲ್ಲ. ಎಲ್ಲ ಸರ್ವೆ ಸರ್ ಬಂದ್ರಪ್ಪ ಮಾಡಿ 4 ಸರ್ವೆಗಳಾಯ್ತು ಇದುವರೆಗೆ. 4 ಸರ್ವೆಯಲ್ಲೂ ರಮೇಶ್ ಕುಮಾರ್ ನಿರ್ದೋಷಿ, ರಮೇಶ್ ಕುಮಾರ್ ಸರ್ಕಾರ ಜಮೀನು ತಗೊಂಡಿಲ್ಲ, ಅರಣ್ಯ ಜಮೀನು ತಗೊಂಡಿಲ್ಲ. ಅರ್ಜಿದಾರರಿಗೆ ದೇವರು ಒಳ್ಳೇದು ಮಾಡಲಿ, ದೂರು ಕೊಟ್ಟಿದ್ದವರಿಗೆ ದೇವರು ಒಳ್ಳೇದು ಮಾಡಲಿ, ನಾನು ಅಷ್ಟನ್ನೇ ಹೇಳ್ತೇನೆ. ಈಗ ಇಷ್ಟು.